ನಮಸ್ಕಾರ ಸ್ನೇಹಿತರೆ, 60 ವರ್ಷ ಮೇಲ್ಪಟ್ಟವರಿಗಷ್ಟೇ ಅಲ್ಲ, ಅದರಲ್ಲಿ ಹಿರಿಯರಾಗಿರಲಿ, ಹಿರಿಯರೊಳಗೆ ಮಹಿಳೆಯರಾಗಿರಲಿ ಅಥವಾ ಪುರುಷರಾಗಿರಲಿ, ನಿಮ್ಮ ಖಾತೆಗಳಿಗೆ ಪಿಂಚಣಿ ಹೆಚ್ಚಳ ಆಗ್ತಕ್ಕಂಥದ್ದು. ಇದರ ಜೊತೆಗೆ ವಿಧವಾ ಮಹಿಳೆಯರಿಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಸೊ ಇದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿರ್ತಕ್ಕಂಥದ್ದು. ಹಾಗಾದ್ರೆ ಏನ್ ಭರ್ಜರಿ ಗುಡ್ ನ್ಯೂಸು, ಎಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ, ಎಷ್ಟು ಪರ್ಸೆಂಟ್ ಅಷ್ಟು ಹೆಚ್ಚಳ ಆಗ್ತಾ ಇದೆ, ಕಳೆದ 2 ತಿಂಗಳಿಂದ ಪಿಂಚಣಿ ಸರಿಯಾಗಿ ಜಮಾ ಆಗ್ತಾ ಇಲ್ಲ, ಅಥವಾ ಹಿಂದಿನ ತಿಂಗಳಲ್ಲಿ ಕೂಡ ಏನ್ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಯೋಜನೆಗಳನ್ನ ತಂದಾಕಿದೆ ಅಲ್ವಾ, ಆವಾಗಿನಿಂದಲೂ ಕೂಡ ಸರಿಯಾಗಿ ಪಿಂಚಣಿ ಅಂತೂ ಜಮಾ ಆಗಿಲ್ಲ. ಆದ ಕಾರಣಕ್ಕಾಗಿ ಎಲ್ಲ ಈ ಒಂದು ಪಿಂಚಣಿದಾರರು ಈಗ ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ, ಪಿಂಚಣಿ ಸರಿಯಾಗಿ ಜಮಾ ಆಗ್ತಾ ಇಲ್ಲ ಅನ್ನುವಂತಹ ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ, ಈ ಪಿಂಚಣಿ ಯೋಜನೆ ಸರಿಯಾಗಿ ಜಮಾ ಆಗದೇ ಇರೋಕೆ ಕಾರಣಗಳೇನು, ನಿಮಗೆ ಈಗ ಪಿಂಚಣಿ ಬರ್ತಾ ಇಲ್ಲ ಅಂದ್ರೆ ಅದನ್ನ ಮತ್ತೆ ಅಕೌಂಟ್ಗೆ ಬರಬೇಕಂದ್ರೆ ನಾವು ಏನು ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಬಹಳ ತೀರಾ ಇಂಪಾರ್ಟೆಂಟ್ ಮಾಹಿತಿ. ಸೊ ನಿಮಗೋಸ್ಕರನೇ ಈ ಒಂದು ವಿಷಯ ತಿಳಿಸ್ತಾ ಇದ್ದೀನಿ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ, ಇಂಟ್ರೆಸ್ಟ್ ಅನಿಸಿದ್ದೆ ಆದರೆ, ಈ ವಿಡಿಯೋ ಇಂಪಾರ್ಟೆಂಟ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಪಿಂಚಣಿ ಯೋಜನೆಯಲ್ಲಿ ನಿಮಗೆ ಕಳೆದ ಈ ಗ್ಯಾರಂಟಿ ಯೋಜನೆಗಳು ಪ್ರಾರಂಭವಾದಾಗಿನಿಂದಲೂ ಕೂಡ ನಿಮಗೆ ತೊಂದರೆ ಉಂಟಾಗಿದ್ದೇನೆ. ಹೌದು, ಸರಿಯಾದ ಸಮಯಕ್ಕೆ ಈಗ ನೋಡಿ, ಪ್ರತಿ ತಿಂಗಳು ಕೂಡ ಪಿಂಚಣಿ ಜಮಾ ಆಗ್ಬೇಕಂದ್ರೆ 1ನೇ ತಾರೀಕು ಹಿಡ್ಕೊಂಡು 5ನೇ ತಾರೀಕುವರೆಗೂ ಒಳಗಾಗಿ, 5 ದಿನದ ಒಳಗಾಗಿ ಪಿಂಚಣಿಯನ್ನ ಕ್ಲಿಯರ್ ಮಾಡ್ತಾ ಇದ್ವು. ಅಲ್ಲಿ ಯಾವುದೇ ಪಕ್ಷ ಇದ್ದಿದ್ರು ಸಹಿತ ಕ್ಲಿಯರ್ ಮಾಡ್ತಾ ಇದ್ವು. ಆದರೆ ಈ ಗ್ಯಾರಂಟಿ ಯೋಜನೆಗಳಿಂದಾಗಿ ದುಡ್ಡನ್ನು ಹೊಂದಾಣಿಕೆ ಮಾಡಿ ಜಮಾ ಮಾಡಲಿಕ್ಕೆ ಟೈಮ್ ತಗೊಳ್ತಾ ಇದೆ. ಒಂದೊಂದು ತಿಂಗಳಂತೂ ಸರಿಯಾಗಿ ಜಮಾನೇ ಆಗಿಲ್ಲ ಅನ್ನುವಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದ್ವು. ಅದರ ಮೇರೆಗೆನೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಕೂಡ ಆದವು. ಸುಮಾರು 23 ಲಕ್ಷಕ್ಕಿಂತ ಹೆಚ್ಚಿನ ಪಿಂಚಣಿದಾರರನ್ನ ಹೊರಗಿಡಲಾಗಿತ್ತು. ಹೌದು, ಅದನ್ನ ತೆಗೆದಾಕುವಂತಹ ಕೆಲಸ ಕೂಡ ಮಾಡಿದ್ರು. ಅದರಲ್ಲಿ ನೀವು ಕೂಡ ಆಗಿರಬಹುದು. ಯಾಕಂದ್ರೆ ಅದಕ್ಕೆ ಕಾರಣಗಳಿದಾವೆ. ಅದು ಏನು ಅಂತ ಹೇಳೋದಾದ್ರೆ, ಬಹಳಷ್ಟು ಕುಟುಂಬಸ್ಥರ ಮನೆಯಲ್ಲಿ ಪಿಂಚಣಿದಾರರು ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ಇನ್ನೂ ಕೂಡ ಪಿಂಚಣಿಯನ್ನ ಪಡ್ಕೊಳ್ತಾ ಇದ್ದಾರೆ. ಇನ್ನು ಅನೇಕ ಕುಟುಂಬಸ್ಥರು ಶ್ರೀಮಂತರಿದ್ರು ಸಹಿತ ಪಿಂಚಣಿಯನ್ನ ಪಡ್ಕೊಳ್ತಾ ಇದ್ದಾರೆ. ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಮಾಡಿಸ್ಕೊಂಡು ಮತ್ತೆ ಪಿಂಚಣಿಯನ್ನ ಪಡ್ಕೊಳ್ತಾ ಇರುವಂತಹ ಕಾರಣಕ್ಕಾಗಿ ಅಂತಹ ಎಲ್ಲ ಫಲಾನುಭವಿಗಳನ್ನ ಹೊರಗಿಡಲಾಗುವಂಥದ್ದು ಅಂತ ಹೇಳ್ಬಿಟ್ಟು ಸರ್ಕಾರ ಏನ್ ಮಾಡ್ತಾ ಇದೆ, ಪಿಂಚಣಿದಲ್ಲಿ ಯಾರು ಎಲಿಜಿಬಿಲಿಟಿಯನ್ನು ಹೊಂದಿಲ್ಲ ಅವರೆಲ್ಲರನ್ನೂ ಕೂಡ ತೆಗೆದಾಕಿದೆ. ಒಂದು ವೇಳೆ ನೀವು ಕೂಡ ಎಲಿಜಿಬಿಲಿಟಿ ಹೊಂದಿದ್ದೀರಿ, ಆದರೂ ಸಹಿತ ನಿಮಗೆ ಈ ಒಂದು ಪಿಂಚಣಿ ಜಮಾ ಆಗ್ತಾ ಇಲ್ಲ ಅಂತ ಅನ್ನೋದಾದ್ರೆ, ನೀವು ಲೈಫ್ ಸರ್ಟಿಫಿಕೇಟನ್ನು, ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನು, ನೀವು ಬದುಕಿದ್ದೀರಾ ಅಂತಕ್ಕಂಥದ್ದನ್ನು ಕನ್ಫರ್ಮ್ ಮಾಡ್ಬೇಕಂದ್ರೆ ನೀವು ಏನು ಮಾಡಬೇಕು, ಯಾವ ಬ್ಯಾಂಕ್ನಲ್ಲಿ ದುಡ್ಡನ್ನು ಪಡ್ಕೊಳ್ತಾ ಇರ್ತೀರಿ, ಯಾವ ಬ್ಯಾಂಕ್ನಲ್ಲಿ ದುಡ್ಡು ಬಂದು ಜಮಾ ಆಗ್ತಾ ಇತ್ತು, ಆ ಬ್ಯಾಂಕ್ಗೆ ಹೋಗಿ ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅಂದರೆ ಜೀವಿತ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡಿದ್ರೆ ಸಾಕು, ನಿಮ್ಮ ಖಾತೆಗಳಿಗೆ ಮತ್ತೆ ಪಿಂಚಣಿ ಜಮಾ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಸೊ ಇಷ್ಟು ಮಾಡಿ ನಿಮಗೆ ಹೋಗ್ಲಿಕ್ಕಾಗಲಿಲ್ಲಪ್ಪ, ನಮಗೆ ವಯಸ್ಸಾಗಿದೆ, ನಡೆದಾಡ್ಲಿಕ್ಕೆ ಆಗೋದಿಲ್ಲ ಅಥವಾ ಎಲ್ಲಿ ಹೋಗ್ಲಿಕ್ಕೇನೆ ಆಗೋದಿಲ್ಲ ಅಂತ ಅನ್ನೋದಾದರೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಕುಟುಂಬಸ್ಥರನ್ನ ಕಳುಹಿಸಿ ವಿಡಿಯೋ ಕಾಲ್ನ ಮುಖಾಂತರ ಕನ್ಫರ್ಮ್ ಮಾಡಿ ಅಧಿಕಾರಿಗಳಿಗೆ ಈ ವಿಷಯ ತಿಳಿಸಬಹುದು. ಇದಾದ ಮೇಲೆ ಇನ್ನು ಪಿಂಚಣಿ ಹೆಚ್ಚಳದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಪಿಂಚಣಿ ಹೆಚ್ಚಳ ಆಗ್ಬೇಕಂತ ಹಿರಿಯ ನಾಗರಿಕರು ಅನೇಕ ದಿನದಿಂದ ಕಾಯ್ತಾ ಇದ್ರು. ಸೊ ಅನೇಕ ದಿನ ಅಲ್ಲ, ಅನೇಕ ವರ್ಷನೇ ಅಂತ ಹೇಳ್ಬೋದು. ಹಾಗಾಗಿ ಸ್ವತಃ CM ಅವರೇ, ನಮ್ಮ ರಾಜ್ಯ ಸರ್ಕಾರದ CM ಸಿದ್ದರಾಮಯ್ಯನವರು ಹೇಳ್ತಾರೆ, ಈ ಪಿಂಚಣಿಯನ್ನ ಹಿರಿಯ ನಾಗರಿಕರ ಸಭೆಯಲ್ಲಿ ಬೆಂಗಳೂರಿನಲ್ಲಿ ಹೇಳ್ತಾರೆ, 2025 ಸಾಲಿನ ಮುಕ್ತಾಯದ ಒಳಗಾಗಿ ನಾವು ಪಿಂಚಣಿಯನ್ನ ಹಿರಿಯ ನಾಗರಿಕರಿಗೆ ಹೆಚ್ಚಳ ಮಾಡ್ತಾ ಇದ್ವಿ. ಕಳೆದ 2 ವರ್ಷಗಳಿಂದ ನಾವು ಹೆಚ್ಚಳ ಮಾಡ್ಬೇಕಂತ ಕಾಯ್ತಾ ಇದ್ವಿ, ಆದ್ರೆ ಹೆಚ್ಚಳ ಮಾಡ್ಲಿಕ್ಕೆ ಆಗಿರ್ಲಿಲ್ಲ ಕಾರಣಾಂತರಗಳಿಂದ. ಆದ್ರೆ ಇನ್ಮೇಲೆ ನಾವು 2025ರ ಮುಕ್ತಾಯದ ಒಳಗಾಗಿ ಪಿಂಚಣಿಯನ್ನ ಹೆಚ್ಚಳ ಮಾಡ್ತಾ ಇದ್ವಿ. 7ರಿಂದ 8% ಅಷ್ಟು ಆದರೂ ಹೆಚ್ಚಳ ಮಾಡ್ತೀವಿ ಅಂತಕ್ಕಂತಹ ಆಶ್ವಾಸನೆಯನ್ನ ಕೊಟ್ಟಿದ್ರು. ಅದರ ಮೇರೆಗೆ ಇನ್ನು ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಈ ಪಿಂಚಣಿ ಹೆಚ್ಚಳ ಆಗಿ ಜಮಾ ಆಗತ್ತೆ ಅನ್ನುವಂತಹ ಅಧಿಕೃತ ಮಾಹಿತಿ ಸಿಕ್ಕಿದೆ. ಎಲ್ಲೆಲ್ಲಿ ನಿಮಗೆ ಪಿಂಚಣಿ ಜಮಾ ಆಗ್ತಾ ಇಲ್ಲ, ನೀವು ಆ ಕೆಲಸ ಮಾಡ್ಬೋದು. ಜಮಾ ಆಗ್ತವರಿಗೆ ಇನ್ನು ಹೆಚ್ಚಳ ಆಗಿದ್ದೆ ಆದರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಅನೇಕ ಕುಟುಂಬಸ್ಥರು ಕಾಯ್ತಾ ಇದ್ದಾರೆ ಪಿಂಚಣಿ ಹೆಚ್ಚಳ ಆಗ್ಬೇಕಂತ. ಹೌದು, ಹಿರಿಯ ನಾಗರಿಕರಿಗೆ ಆಗಿದ್ದಿಲ್ಲ ಬಹಳ ವರ್ಷದಿಂದ. ಸೊ ಈಗ ರಾಜ್ಯ ಸರ್ಕಾರ ಏನಾದರೂ ಪಿಂಚಣಿ ಹೆಚ್ಚಳ ಮಾಡಿದ್ರೆ ಮತ್ತಷ್ಟು ಬೆನಿಫಿಟ್ಸ್ ಸಿಗುತ್ತೆ. ಸೊ ಅದನ್ನು ಸರಿಯಾಗಿ ದುಡ್ಡು ಕೂಡ ಜಮಾ ಮಾಡಬೇಕಾಗಿದೆ. ಯಾಕಂದರೆ ಬರೀ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡನ್ನು ಮೀಸಲಿಡ್ತಾ ಹೋದರೆ ಇಲ್ಲಿ ಶಾಶ್ವತ ಯೋಜನೆ, ಪಿಂಚಣಿ ಯೋಜನೆಗೆ ದುಡ್ಡು ಜಮಾ ಆಗದೇ ಇರೋಕ್ಕೆ ಕಾರಣ ಆಗತ್ತೆ ಗ್ಯಾರಂಟಿ ಯೋಜನೆಗಳು. ಸೊ ಹಾಗಾಗಿ ಇಲ್ಲಿ ಮೊದಲು ದುಡ್ಡನ್ನು ಜಮಾ ಮಾಡಿ ಕ್ಲಿಯರ್ ಮಾಡಬೇಕಂತ ನಮ್ಮ ಮನವಿ ಇರುತ್ತೆ. ಸೊ ಇದಾದ ಮೇಲೆ ಸ್ನೇಹಿತರೆ, ವಿಧವಾ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿರ್ತಕ್ಕಂಥದ್ದು. ನಮ್ಮ ರಾಜ್ಯಕ್ಕೆ ಅಷ್ಟೇ ಅಲ್ಲ, ಇನ್ನು ಅನೇಕ ರಾಜ್ಯಕ್ಕೆ, ಹೌದು, UPಗಾಗಿರಲಿ, ಮಹಾರಾಷ್ಟ್ರ ಆಗಿರಲಿ, ನಮ್ಮ ಕರ್ನಾಟಕ ಆಗಿರಲಿ, ರಾಜಸ್ಥಾನ ಆಗಿರಲಿ, ಆಂಧ್ರ ಪ್ರದೇಶ ಆಗಿರಲಿ, ಈಗ UP ಆಗಿರಲಿ, ಅದೇ ರೀತಿಯಾಗಿ ಇನ್ನು ಅನೇಕ ರಾಜ್ಯಗಳಲ್ಲಿ ಪಿಂಚಣಿಯನ್ನು ಹೆಚ್ಚಳ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅದರಲ್ಲಿ ನಮ್ಮ ರಾಜ್ಯಕ್ಕೂ ಕೂಡ ಪಿಂಚಣಿಯನ್ನು ಹೆಚ್ಚಳ ಮಾಡಿ ವಿಧವಾ ಮಹಿಳೆಯರಿಗೆ ಒಂದು ಬಲ ತುಂಬುವಂತಹ ಕೆಲಸ ಮಾಡಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಇದೇ ನವೆಂಬರ್ ತಿಂಗಳಲ್ಲಿ ಕೂಡ ನಿಮಗೆ ಹೆಚ್ಚಳ ಆಗಿ ಜಮಾ ಆಗ್ಬೋದು. ಈ ತಿಂಗಳಲ್ಲಿ ಕೂಡ ಅನೇಕ ಫಲಾನುಭವಿಗಳಿಗೆ ಪಿಂಚಣಿ ಹೆಚ್ಚಳ ಆಗಿದೆ. ಈಗ 1200 ಅಥವಾ 900 ಜಮಾ ಆಗ್ತಾ ಇತ್ತಲ್ವಾ, 1400ವರೆಗೂ ಕೂಡ ಪಿಂಚಣಿ ಜಮಾ ಆಗಿದೆ ಅಂತೆ ಒಬ್ಬೊಬ್ಬರಿಗೆ. ಸೊ ದಯಮಾಡಿ ನಿಮಗೆ ಯಾರಿಗೆ ಹೆಚ್ಚಳ ಆಗಿ ಜಮಾ ಆಗಿದೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಇದಿಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡಬೇಕಾಗಿತ್ತು, ಇಟ್ಟಿದ್ದೀನಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ನಿಮಗೋಸ್ಕರ ಭರ್ಜರಿ ಗುಡ್ ನ್ಯೂಸ್ ಬಂದಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.